ಸಮಾಜದ ಅತ್ಯಂತ ಕಟ್ಟಕಡೆಯ ವ್ಯಕ್ತಿಗೂ ಸಮಾನತೆ, ಸ್ವಾತಂತ್ರ್ಯ ಹಕ್ಕು ಸಂವಿಧಾನದ ಮೂಲಕ ನೀಡಿದ ಮಹಾನ್ ಚೇತನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅಂತ ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶೈಲಾ ಮಂಜನ್ ಅವರು ಹೇಳಿದರು. ನಾಯಕನಹಟ್ಟಿ ಸಮೀಪದ ತಿಮ್ಮಪ್ಪನಹಳ್ಳಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಆಚರಣೆಯ ವೇಳೆಯಲ್ಲಿ ಅವರು ಸಂದರ್ಭದಲ್ಲಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಮಾತನಾಡಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ವಾಸುದೇವ ಮೇಟಿ ಬಣದ ಕಾರ್ಯದರ್ಶಿ ಬಸವರಾಜ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಒಂದೇ ಜಾತಿಗೆ ಸೀಮಿತರಾಗದೆ ಸರ್ವರಿಗೂ ಸಮಪಾಲು ಸಮಬಾಳು ಎಂದು ತಿಳಿಸಿದ ಒಂದು ನಾಯಕರಾಗಿದ್ದಾರೆ ಅಂತ ಹೇಳಿದರು. ಇನ್ನು ಸಿಆರ್ಪಿಎಫ್ ಮತ್ತು ಬಿಎಸ್ಎಫ್ ಬಸವರಾಜ್ ಚಂದ್ರಣ್ಣ ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ಇವರಿಬ್ಬರನ್ನ ಕೂಡ ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ Thippeswamy Kotappa, BS Prakash, BT Gurubasanna, T Manjanna, M Thippeswamy, GS Vijaykumar, T Ashok, Shanthamma, Basavaraj, D Revanna, Anitha Ravikumar, Srinivas PDO, Hanumantha, Karnataka ರಾಜ್ಯ ರೈತ ಸಂಘ ಡಾಕ್ಟರ್ ವಾಸುದೇವ್ ಮೇಟಿ, ಉಪಾಧ್ಯಕ್ಷ ನಾಗರಾಜ್, ನಗರ ಕಾರ್ಯದರ್ಶಿ ಬಸವರಾಜ್ ಸೇರಿದಂತೆ ಇನ್ನಿತರರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ಧರ್ಮದಲ್ಲಿ ಸ್ವೀಕಾರ ಮಾಡ್ತೇನೆ. ಆಗ ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾನೆ. ಮುಸ್ಲಿಮರು ಕರೀತಾರೆ, ನೀವು ನಮ್ಮ ಧರ್ಮಕ್ಕೆ ಬಾ ಅಂತ ಹೇಳ್ತಾನೆ. ಇಲ್ಲ, ನಾನು ಬರೋದಿಲ್ಲ. ಕ್ರಿಶ್ಚಿಯನ್ ಧರ್ಮ ಕರೀತಾರೆ, ನಾನು ಇಲ್ಲ, ನಾನು ಬರೋದಿಲ್ಲ, ನಾನು ಯಾವ ಧರ್ಮಕ್ಕೂ ಬರಲ್ಲ, ಹಿಂದೂ
ಅಂತೇಳಿ ಎಲ್ಲಾ ಜನ ಮಾತಾಡ್ತಾರೆ. ಆದ್ರೆ ದೊಡ್ಡವರು ಯಾರಂತೇಳಿ ಗೊತ್ತಾ? ಈ ಕಾನೂನು ಬರೆದವರೇ ದೊಡ್ಡವರು. ಹಾಗಾಗಿ ಈ ಒಂದು ಬಾಬಾ ಸಾಹೇಬರ 134ನೇ ಜನ್ಮ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಕುರಿತು ಗ್ರಾಮ ಪಂಚಾಯತಿಯ ಸಿಬ್ಬಂದಿಯವರು ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. PDO ಹಾಗೂ
ಜಯಂತಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರ್ಥಪೂರ್ಣ ಕಾರ್ಯಕ್ರಮ. ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷರೇ ಹಾಗೂ ಊರಿನ ಹಿರಿಯರೇ ಹಾಗೂ ಸರ್ವ ಸದಸ್ಯರೇ, ಎಲ್ಲರಿಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು 1891 ಏಪ್ರಿಲ್ 14ರಂದು ಜನಿಸ್ತಾರೆ. ಇವರು ಜನಿಸಿರ್ತಕ್ಕಂಥ ಒಂದು ಶಕ್ತಿ ಇಡೀ ತಳ ಸಮುದಾಯದ ಶೋಷಿತರ ದಮನಿತರ ಬೆಳಕು ಆಗಿ ಮುಂದೆ ಅವರು ಒಂದು ಆಕಾಶದ ಎತ್ತರಕ್ಕೆ ಬೆಳೆಯುವಂತ, ಜನರನ್ನು ಮುಗಿಲು ಮುಟ್ಟು ನೋಡುವಂತ ಒಂದು ಶಿಕ್ಷಣದಿಂದ ಅನೇಕ ಯೋಜನೆಗಳನ್ನ ಸಾಧನೆಗೈಯುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಇವರು ಚಿಕ್ಕಂದಿನಲ್ಲೇ ಶಿಕ್ಷಣವನ್ನ ಪಡೆದು ಅನೇಕ ಕಷ್ಟ ನಷ್ಟಗಳನ್ನ ಅನುಭವಿಸಿ, ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿ, ಈಗಿನಂತೆ ವಾತಾವರಣ ಆಗಿದ್ದಿದ್ರೆ ಅವರು ಇನ್ನು ಅನೇಕ ವಿಚಾರಧಾರೆಗಳನ್ನ ಕೈಗೊಳ್ತಿದ್ದರು. ಆದರೆ ಅಂತ ಒಂದು ವಿಷದ ಜ್ವಾಲದ ಸ್ಥಿತಿಯಲ್ಲಿ ಅಂತ ಒಂದು ಸಾಧನೆಯನ್ನ ಪಡೆದು ಇಡೀ ಶೋಷಿತರ ದಲಿತರ ಬಾಳಿನಲ್ಲಿ ಹೊಸ ಬೆಳಕಾಗಿ ಪ್ರಜ್ವಲಿಸ್ತಾರೆ. ಎಂತ ಕಷ್ಟ ಅಂದ್ರೆ ಆಗಿನ ಕಾಲದಲ್ಲಿ ದಲಿತರು ದಾರಿಯಲ್ಲಿ ಹೋಗ್ಬೇಕಾದ್ರೆ ಅವರ ಹಿಂದೆ ಪರಕೆಯನ್ನ ಕಟ್ಟಿಕೊಂಡು ಹೋಗ್ಬೇಕಾಗ್ತತೆ. ಅಂದ್ರೆ ಅವರ ಗಂಟೆಯನ್ನ ಕಟ್ಟಿಕೊಂಡು ಪಾತ್ರೆಯ ಇದು ಪರಕೆಯನ್ನು ಕಟ್ಟಿಕೊಂಡು ಹೋಗ್ಬೇಕಾದ್ರೆ ಎಂತ ಪರಿಸ್ಥಿತಿ ನೀವೇ ಊಹಿಸಿ ಮಾಡ್ಕೊಳ್ರಿ. ಅಂತ ಒಂದು ಸ್ಥಿತಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಇಡೀ ಪ್ರಪಂಚದಾದ್ಯಂತ ಅನೇಕ ರಾಷ್ಟ್ರಗಳಲ್ಲಿ ಹೋಗಿ ಸಂವಿಧಾನದ ವಿಚಾರಧಾರಣೆಗಳನ್ನ ಅರ್ಥವನ್ನ ಗ್ರಹಿಸಿಕೊಂಡು ಈ ಸಂವಿಧಾನ ಭಾರತ ದೇಶಕ್ಕೆ ಎಂಥ ಸಂವಿಧಾನ ಬೇಕು ಅಂತ ತಿಳಿದುಕೊಂಡು ಜಪಾನ್, ಕೆನಡಾ, ಅಮೇರಿಕಾ ಎಲ್ಲ ರಾಷ್ಟ್ರಗಳನ್ನು ಸುತ್ತಿಕೊಂಡು ಬಂದು ಇಡೀ ದೇಶಕ್ಕೆ ನಮ್ಮ ಸಂವಿಧಾನವನ್ನ 1949 ನವೆಂಬರ್ 20ರಂದು ತಮ್ಮನ್ನು ತಾವೇ ನಾವು ಈ ದೇಶದ ಸಾರ್ವಭೌಮ ಸ್ವತಂತ್ರರು ಅಂತ ನಾವೇ ಘೋಷಿಕೊಂಡಿದ್ದೇವೆ. ಅಂದ್ರೆ ಸಂವಿಧಾನವನ್ನ ಇಡೀ ದೇಶವನ್ನ ಕೊಂಡೊಯ್ಯುವಂತ ಒಂದು ಶಕ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಗಲ ಮೇಲೆ ಬೀಳ್ತತೆ. ಅಂದ್ರೆ ಆ ಸಮಿತಿಯಲ್ಲಿ ಇರ್ತಕ್ಕಂಥ ಅನೇಕ ಮುಖಂಡರು ಒಂದೊಂದು ಕೆಲಸದಲ್ಲಿ ಜಾರ್ಕೊಳ್ತಾರೆ. ಆದರೆ ಇಡೀ ಕರಡು ಸಮಿತಿಯ ಅಧ್ಯಕ್ಷರಾಗಿ 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ ಆ ಸಂವಿಧಾನವನ್ನು ಬರೆದು ಈ ದೇಶಕ್ಕೆ ಸಮಗ್ರವಾದ ಸಮಾನತೆಯ ಹಕ್ಕನ್ನ ನೀಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ದೊಡ್ಡ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಅಂತ ಮಹಾತ್ಮರ ಒಂದು ವಿಚಾರಧಾರಣೆಗಳನ್ನ ನೀವು ಇಂದು ತಂದೆ ತಾಯಿಗಳಾದವರು ತಮ್ಮ ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನ, ಸಂಸ್ಕಾರವನ್ನ ಕಲಿಸ್ರಿ. ಬೇರೆ ವಿಚಾರದ ಧಾರೆಗೆ ಎಡೆಮಾಡಿಕೊಡದೆ ಒಳ್ಳೊಳ್ಳೆ ವಿಚಾರಗಳ ಸಂಸ್ಕೃತಿಯನ್ನ ಬೆಳೆಸ್ಕೊಳ್ತಾ ಹೇಳ್ತಾ ತಮಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ.